ವಿಷಯ ಏನು ಈ ವಾರದ ವಿಷಯ?
ನಮ್ಮ ಹಳ್ಳಿ.
ಇದು ECG ಕಾರ್ಯಕ್ರಮ. 20ನೇ ತಾರೀಕಿಗೆ ECG ಕಾರ್ಯಕ್ರಮ ಅಂತ. ಈ ಕಾರ್ಯಕ್ರಮಕ್ಕೆ ಪೋಷಕರನ್ನ ಕರೆಯೋದು, ಪೋಷಕರು ತಿಳ್ಕೊಬೇಕು ಮಕ್ಕಳು ಎಷ್ಟು ಆಕ್ಟಿವಿಟಿಯಲ್ಲಿದ್ದಾರೆ ಅಂತ. ಅವ್ರಿಗೆ ಗೊತ್ತಿಲ್ಲ ಅನ್ನೋದು ಕೂಡ ನೀವು ಅವ್ರಿಗೆ ತಿಳಿಸ್ಬೇಕು ಅಂತ ನಿಮ್ಮನ್ನು ಕರೆಸೋದು. ವಿಷಯ ನಮ್ಮ ಹಳ್ಳಿಯಲ್ಲ, ನಮ್ಮ ಹಳ್ಳಿಯಲ್ಲಿ ಏನೇನಿರುತ್ತೆ?
ಸರ್ಕಾರಿ ಶಾಲೆ, ಗ್ರಾಮ ಪಂಚಾಯಿತಿ, ದೇವಾಲಯ, ಅಂಗನವಾಡಿ, ಆಸ್ಪತ್ರೆ, ಮರಗಳು,
ಇಲ್ಲಿ ಬೋರ್ಡ್ ಮೇಲೆ ಕಾಣಿಸ್ತಾ ಇದೆಯಾ? ಹಾಂ? ಅದೇ ರೀತಿ
ಜನರು.
ಹಾಂ, ಅದೇ ರೀತಿ ಈಗ ಒಂದು ಅಭಿನಯ ಗೀತೆ ಹೇಳಿ ಮಕ್ಕಳೇ. ನಮ್ಮ ಹಳ್ಳಿ ಬಗ್ಗೆ ಒಂದು ಅಭಿನಯ ಗೀತೆ ಹೇಳಿ. ನಮ್ಮ ಹಳ್ಳಿ ಸುಂದರ, ಇದು ನಮಗೆ ಬಂಗಾರ.
ಇದು ನಮಗೆ ಬಂಗಾರ.
ಹೇಳಿ ಫಾಸ್ಟಾಗಿ. ನಮ್ಮ ಹಳ್ಳಿ ಸುಂದರ,
ನಮ್ಮ ಹಳ್ಳಿ ಸುಂದರ,
ಇದು ನಮಗೆ ಬಂಗಾರ.
ಇದು ನಮಗೆ ಬಂಗಾರ.
ನೀವು ಹೇಳಿ ಪೋಷಕರು. ಕಷ್ಟಪಟ್ಟು ದುಡಿಯೋಣ,
ಕಷ್ಟಪಟ್ಟು ದುಡಿಯೋಣ,
ಬೆವರ ಸುರಿಸಿ ದುಡಿಯೋಣ,
ಬೆವರ ಸುರಿಸಿ ದುಡಿಯೋಣ,
ಇಷ್ಟಪಟ್ಟು ದುಡಿಯೋಣ,
ಇಷ್ಟಪಟ್ಟು ದುಡಿಯೋಣ,
ಹೊಟ್ಟೆ ತುಂಬ ತಿನ್ನೋಣ,
ಹೊಟ್ಟೆ ತುಂಬ ತಿನ್ನೋಣ,
ಹಬ್ಬ ಮಾಡಿ ಕುಣಿಯೋಣ,
ಹಬ್ಬ ಮಾಡಿ ಕುಣಿಯೋಣ,
ಹಾಡಿ ಹಾಡಿ ಕುಣಿಯೋಣ,
ಹಾಡಿ ಹಾಡಿ ಕುಣಿಯೋಣ,
ಹಾಡಿ ಹಾಡಿ ನಲಿಯೋಣ,
ಹಾಡಿ ಹಾಡಿ ನಲಿಯೋಣ,
ಎಲ್ಲರೂ ಒಟ್ಟಿಗೆ ಸೇರಿ
ಎಲ್ಲರೂ ಒಟ್ಟಿಗೆ ಸೇರಿ
ಹಬ್ಬ ಮಾಡೋಣ, ಹಬ್ಬ ಮಾಡೋಣ,
ಹಬ್ಬ ಮಾಡೋಣ,
ಶಕ್ತಿ ನಾಡನ್ನು ಕಟ್ಟೋಣ.
ಶಕ್ತಿ ನಾಡನ್ನು ಕಟ್ಟೋಣ.
ಇಲ್ಲಿ ನೀವೆಲ್ಲ ಸೇರಿ ಇವಾಗ ಏನು ಮಾಡಬೇಕು? ಶಕ್ತಿ ನಾಡನ್ನು ಕಟ್ಟೋಣ.
ಶಕ್ತಿ ನಾಡನ್ನು ಕಟ್ಟೋಣ.
ಈಗ ನೀವು ನಿಂತ್ಕೊಳ್ಳಿ. ಶಕ್ತಿ ನಾಡನ್ನು ಕಟ್ಟೋ ತೋರಿಸ್ಬೇಕು ಮಕ್ಕಳಿಗೆ. ಶಕ್ತಿ ನಾಡನ್ನು ಅವ್ರಿಗೆ ತೋರಿಸ್ಬೇಕು. ಶಕ್ತಿ ನಾಡನ್ನು ಕಟ್ಟೋಣ. ಮಕ್ಕಳಿಗೆ ಕೈ ಜೋಡಿಸಿ.
ಶಕ್ತಿ ನಾಡನ್ನು ಕಟ್ಟೋಣ.
ವೆರಿ ಗುಡ್, ಕ್ಲಾಪ್ ಮಾಡಿ.